ನಮಸ್ಕಾರ ವೀಕ್ಷಕರೇ, ನೀವು ನೋಡ್ತಾ ಇರೋದು Janara Koogu ನ್ಯೂಸ್. ನಾನು ನಿಮ್ಮ ಪುಷ್ಪಾ ಮುರುಗೇಶ್ ಜಿ. ಪಟ್ಟಣದ ಸಾರಿಗೆ ಘಟಕಕ್ಕೆ ಹೆಚ್ಚುವರಿ ಬಸ್ ಡಿಪೋ ನಿರ್ಮಾಣಕ್ಕೆ ಜಾಗೆ ಒದಗಿಸಲಾಗುವುದು ಎಂದು ಶಾಸಕ ಸಿಎಸ್ ನಾಡಗೌಡ ಅಪ್ಪಾಜಿ ಹೇಳಿದರು.
ನಾಲ್ಕು ಬಸ್ಗಳನ್ನು ಪ್ರಾರಂಭ ಮಾಡಿದೆ. ಒಂದು ಮುದ್ದೇಬಿಹಾಳದಿಂದ ಮೈಸೂರಿಗೆ ಹೋಗ್ತಕ್ಕಂಥ ಒಂದು ಬಸ್ಸು. ಇವೆಲ್ಲ ಕೆಂಪು ಬಸ್, ಅಂದರೆ ಆರ್ಡಿನರಿ ಬಸ್. ಎಲ್ಲ ಕಡೆ ಸ್ಟಾಪ್ ಆಗಿ ಹೋಗುತ್ತೆ. ಇಲ್ಲಿ ನಾಲ್ಕು ಗಂಟೆಗೆ ಬಿಟ್ಟು ಬೆಳಗ್ಗೆ ನಾಲ್ಕು ಗಂಟೆಗೆ ಮುಟ್ಟುತ್ತಂತೆ. ಆಮೇಲೆ ಮುದ್ದೇಬಿಹಾಳದಿಂದ ಬೆಳಗಾವಿಗೆ ಒಂದು ಬಸ್ಸು. ಆ ನಂತರ ಮುದ್ದೇಬಿಹಾಳದಿಂದ ಆಲೂರು ಬಿಜಾಪುರ ಒಂದು ಬಸ್ಸು, ಆಮೇಲೆ ಒಂದು ಮಿರಜ್, ಹಾಂ ಕೋಲಾರ ಮೇಲಿಂದ ಮಿರಜ್.
ಮಿರಜ್ ಮಿರಜ್ ಒಂದು ಒಂದು ಮಿರಜ್.
ಅಂದರೆ ರೂರಲ್ ಜನಕ್ಕೆ ಅನುಕೂಲ ಆಗಬೇಕು. ಈ ನಮ್ಮ ಏನು ಶಕ್ತಿ ಯೋಜನೆ ಇದೆ, ಆ ಶಕ್ತಿ ಯೋಜನೆಗೂ ಹೆಚ್ಚು ಜನ ಇವತ್ತು ಬೇಡಿಕೆ ಮತ್ತು ಓಡಾಟ ಇರುವುದರಿಂದ ಅವ್ರಿಗೆ ಹೆಚ್ಚು ಅನುಕೂಲ ಆಗಲಿ ಅಂತ ತಿಳ್ಕೊಂಡು ಸರ್ಕಾರ ಈ ತೀರ್ಮಾನವನ್ನು ತೆಗೆದುಕೊಂಡಿದೆ. ಹೀಗಾಗಿ ನಾನು ಮಂತ್ರಿಗಳಾದಂಥ ರಾಮಲಿಂಗಾರೆಡ್ಡಿ ಅವರಿಗೆ, ನಮ್ಮ ಮುಖ್ಯಮಂತ್ರಿಯವರಿಗೆ ಮತ್ತು ನಾ ಇಲಾಖೆಯ ಅಧಿಕಾರಿಗಳಿಗೆ, ವಿಶೇಷವಾಗಿ ಡಿ ಸಿ ಅವರಿಗೆ ಮತ್ತು ಡಿಪೋ ಮ್ಯಾನೇಜರ್ ಎಲ್ಲರಿಗೂ ಕೂಡ ಅಭಿನಂದಿಸ್ತೇನೆ. ಕಾರಣ, ಜನರ ಬೇಡಿಕೆ ತಕ್ಕಂತೆ, ನಿರೀಕ್ಷೆ ತಕ್ಕಂತೆ ಅವರು ಸ್ಪಂದಿಸ್ತಾ ಇದ್ದಾರೆ. ಇದು ನಿಜವಾಗಿ ಕೂಡ ಒಂದು ಸ್ವಾಗತ ಮಾಡ್ತಕ್ಕಂಥ ವಿಷಯ ಆಗಿದೆ ಅನ್ನುವಂಥದ್ದು ಹೇಳ್ತೀನಿ. ಇದರ ಸದುಪಯೋಗ ಮಾಡಿಕೊಳ್ಳಿ, ಪ್ರತಿಯೊಬ್ಬರು ಇದನ್ನು ಬಳಕೆ ಮಾಡಿಕೊಂಡು ಅವರಿಗೆ ಆ ಬಸ್ನಲ್ಲಿ ಏನು ಪ್ರಯಾಣ ಮಾಡ್ತಾರೆ ಸುಖಕರವಾಗಲಿ ಅವರ ಪ್ರಯಾಣ ಅಂತ ಹೇಳಿ ಒಂದು ಆಶಿಸ್ತೇನೆ.
ಇದು K S R T C ಪೂರ್ತಿ ಕೆಳಗಡೆ ಕೆಳಗಡೆ ಪೂರ್ತಿ ಸಿ ಸಿ.
ಆಮೇಲೆ ಒಂದು ರಿಸರ್ವೇಷನ್ ಕೌಂಟರ್ ಕೂಡ ಮಾಡ್ತದೆ. ಇದು ಇದನ್ನ ಅದನ್ನೇ ಹೇಳಿದ್ದೀನಿ, ಎಸ್ಟಿಮೇಟ್ ಮಾಡಿ ಕೊಡಿ ಅಂತ ಹೇಳಿದ್ದೀವಿ. ಇದನ್ನ ಎಸ್ಟಿಮೇಟ್ನಲ್ಲಿ ಸೇರಿಸಿ ಇದನ್ನ ರಿಪೇರಿ ಕೊಡಿ.
ಇನ್ನೊಂದು ಹೆಚ್ಚುವರಿ ಡಿಪೋ ಮಾಡೋ ಬಗ್ಗೆ.
ಆಮೇಲೆ ಹೆಚ್ಚುವರಿ ಡಿಪೋ ಮಾಡಲಿಕ್ಕೂ ಈಗಾಗಲೇ ಪ್ರಸ್ತಾವನೆ ಇದೆ.
ಹ್ಞೂ
ಅದನ್ನು ಹೆಚ್ಚುವರಿ ಡಿಪೋ ಇಲ್ಲಿಂದ ಬೇರೆ ಕಡೆ ಶಿಫ್ಟ್ ಮಾಡೋಣ ಅಂತ ಆಲೋಚನೆ ನಡೀತಾ ಇದೆ. ಆ ರೀತಿಯಾಗಿ ಡಿಪೋವನ್ನು ಬೇರೆ ಕಡೆ ಶಿಫ್ಟ್ ಮಾಡಿ ದೊಡ್ಡದಾದಂಥ ಬಸ್ ಸ್ಟ್ಯಾಂಡ್ ಮಾಡಲಿಕ್ಕೆ ಈಗಾಗಲೇ ಆಲೋಚನೆ ಮಾಡಿ
ವರ್ಕ್ಶಾಪ್ಗೆ ಜಾಗ ಕೊಟ್ಟರೆ ನಾವು ಕಟ್ಟಿಸ್ಕೊಳಕ್ ತಯಾರು.
ಅದು ಕೊಡ್ತಾ ಕೊಡ್ತೀವಿ ಕೊಡ್ತೀವಿ
ಪಟ್ಟಣದ ಬಸ್ ನಿಲ್ದಾಣದಲ್ಲಿ ಬುಧವಾರ ನೂತನವಾಗಿ ನಾಲ್ಕು ಮಾರ್ಗಗಳಲ್ಲಿ ಬಸ್ ಸಂಚಾರಕ್ಕೆ ಚಾಲನೆ ನೀಡಿ ಅವರು ಸುದ್ದಿಗಾರರೊಂದಿಗೆ ಮಾತನಾಡಿದರು. ಮೈಸೂರು, ಮಿರಜ್ ಹಾಗೂ ಬೆಳಗಾವಿ ನಗರಗಳಿಗೆ ಬಸ್ ಸೇವೆ ಆರಂಭಿಸಲಾಗಿದೆ. ಸಾರ್ವಜನಿಕರು ಇದರ ಸದುಪಯೋಗ ಮಾಡಿಕೊಳ್ಳಬೇಕು ಎಂದು ಹೇಳಿದರು. ಇದೇ ವೇಳೆ ನಿಲ್ದಾಣದ ಕಾಂಕ್ರೀಟ್ ಮಾಡುವ ಸಲುವಾಗಿ ಪ್ರಸ್ತಾವನೆ ಸಲ್ಲಿಸಲು ಅಧಿಕಾರಿಗಳಿಗೆ ಸೂಚನೆಯನ್ನು ನೀಡಲಾಗಿದೆ ಎಂದು ತಿಳಿಸಿದರು.
ನಾವು ಮಲ್ಲಿಕ ಇರಬೇಕು, ಮಲ್ಲಿಕ ಕಾಂಟ್ರಾಕ್ಟರ್.
ಮಲಿಕೆ ಮಲಿಕೆ ಮಾಡಿ ಮಲಿಕೆ ಮೇಲೆ ಒಂದು ನೋಟಿಸ್ ಕೊಡ್ತಾರೆ.
ಎರಡ್ ಸಾವಿರದ ಹದಿನಾಲ್ಕರದೇನೆ.
ವಿಭಾಗೀಯ ನಿಯಂತ್ರಣಾಧಿಕಾರಿ ನಾರಾಯಣಪ್ಪ ಕುರುಬರ್, ಘಟಕ ವ್ಯವಸ್ಥಾಪಕ ಎಎಚ್ ಮದಭಾವಿ, ಪುರಸಭೆ ಅಧ್ಯಕ್ಷ ಮೆಹಬೂಬ್ ಗೊಳಸಂಗಿ, ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷ ಗುರು ತಾರ್ನಾಳ್, ಕಸಾಪ ಅಧ್ಯಕ್ಷ ಕಾಮರಾಜ್ ಬಿರಾದಾರ್, ಅಮರೇಶ್ ಗೂಳಿ, ಹುಸೇನ್ ಮುಲ್ಲಾ, ಗೋಪಿ ಮಡಿವಾಳರ್, ಹನುಮಂತ್ ಭೋವಿ, ಕ್ರೈಂ ಪಿಎಸ್ಐ ಆರ್ಎಲ್ ಮುನ್ನಾಭಾಯಿ, ಜಬ್ಬರ್ ಗೋಲಂದಾಜ್ ಮೊದಲಾದವರು ಇದ್ದರು. ಬಸ್ಗಳು ಸಂಚರಿಸುವ ಸಮಯ: ಮುದ್ದೇಬಿಹಾಳ ಮೈಸೂರು ಬಸ್ ನಿತ್ಯ ಸಂಜೆ ನಾಲ್ಕಕ್ಕೆ ಮುದ್ದೇಬಿಹಾಳದಿಂದ ಹೊರಡಲಿದ್ದು, ಮೈಸೂರಿನಿಂದ ಅದೇ ಸಮಯಕ್ಕೆ ನಿರ್ಗಮಿಸಲಿದೆ. ಮುದ್ದೇಬಿಹಾಳ ಬೆಳಗಾವಿ ಬೆಳಗ್ಗೆ ಏಳು ನಲವತ್ತೈದಕ್ಕೆ ಹೊರಡಲಿದ್ದು, ಬೆಳಗಾವಿಯಿಂದ ಮೂರು ಗಂಟೆಗೆ ಬೆಳಗಾವಿಯಿಂದ ನಿರ್ಗಮಿಸಲಿದೆ. ಮುದ್ದೇಬಿಹಾಳ ಮಿರಜ್ ಬಸ್ ನಿತ್ಯ ಬೆಳಗ್ಗೆ ಆರಕ್ಕೆ ತೆರಳಲಿದ್ದು, ಮಧ್ಯಾಹ್ನ ಮೂರಕ್ಕೆ ಮೀರಜ್ನಿಂದ ವಾಪಸ್ ಮರಳಲಿದೆ. ಆಲೂರು ಮುದ್ದೇಬಿಹಾಳ ವಿಜಯಪುರ ಬಸ್ ಬೆಳಗ್ಗೆ ಆರು ಗಂಟೆಯಿಂದ ಆಲೂರದಿಂದ ವಿಜಯಪುರಕ್ಕೆ ಸಂಚರಿಸಲಿದೆ ಎಂದು ಘಟಕ ವ್ಯವಸ್ಥಾಪಕ ಎಎಚ್ ಮದಭಾವಿ ತಿಳಿಸಿದ್ದಾರೆ.
ಇನ್ನಷ್ಟು ಸುದ್ದಿಗಾಗಿ ನೋಡ್ತಾ ಇರಿ Janara Koogu ಯೂಟ್ಯೂಬ್ ಚಾನಲ್. ಇದು ನಿಮ್ಮದೇ ಧ್ವನಿ. ಸಬ್ಸ್ಕ್ರೈಬ್ ಮಾಡಲು ಮರೆಯಬೇಡಿ.